Agni, forever on fire.
ನಟ ಸೈಫ್ ಅಲಿ ಖಾನ್ ಕೇಸಲ್ಲಿ ಎನ್ಕೌಂಟರ್ ದಯಾನಾಯಕ್ ಎಂಟ್ರಿ ಆಗಿದ್ದಾರೆ. ಮುಂಬೈನಲ್ಲಿ ಎನ್ಕೌಂಟರ್ ಸ್ಪೆಷಲಿಸ್ಟ್ ಆಗಿದ್ದಾರೆ ಕರ್ನಾಟಕದವರಾದಂಥ dayanayak ಅವರು. ನಟ ಸೈಫ್ಗೆ ಚಾಕು ಇರಿತ ಕೇಸ್ ಆಗ್ತಾ ಇದ್ದಂತೆಯೇ ಮನೆಗೆ ಬಂದಿದ್ದಾರೆ dayanayak ಅವರು. ಮುಂಬೈನ ಬಾಂದ್ರಾದಲ್ಲಿದ್ದಾರೆ. ನಟ ಸೈಫ್ ಅಲಿ ಖಾನ್ ಅವರ ನಿವಾಸ, ಅವ್ರದ್ದು ನಿವಾಸ ಇದೆ. ಅವರ ನಿವಾಸದ ಹತ್ರನೇ ಸೂಪರ್ ಕಾಪ್ ಎಂಟ್ರಿ ಕೊಟ್ಟಿದ್ದಾರೆ. ಮತ್ತಷ್ಟು ಕುತೂಹಲ ಕೆರಳಿಸ್ತಾ ಇದೆ ಈ ಒಂದು ಕೇಸ್. ಮುಂಬೈನ ಕ್ರೈಮ್ ಬ್ರಾಂಚ್ನಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ dayanayak ಅವರು. dayanayak ನೇತೃತ್ವದಲ್ಲಿ ಸೈಫ್ ಅಲಿ ಖಾನ್ ದಾಳಿ ಕೇಸನ್ನು ತನಿಖೆ ಮಾಡಲಾಗ್ತಾ ಇದೆ. ಇದರಲ್ಲಿ dayanayak ಮಹಾರಾಷ್ಟ್ರದಲ್ಲಿ ಬಹಳ ಬಹಳ ಫೇಮಸ್ ಅವರು. 87 ಎನ್ಕೌಂಟರ್ ಮಾಡಿರ್ತಕ್ಕಂಥ ಮಾಹಿತಿ ಇದೆ ಇವರು. ಮುಲಾ ಜಿಲ್ಲಾ dayanayak ಅವರು ರಾಜಿ ಇಲ್ಲದಂಥ ವೃತ್ತಿ ಅವರ ಒಂದು ವಿಚಾರದಲ್ಲಿ. ಕರ್ನಾಟಕದಲ್ಲಿ ಹುಟ್ಟಿ 7ನೇ ಕ್ಲಾಸ್ವರೆಗೂ ಕನ್ನಡ ಮೀಡಿಯಮಲ್ಲೇ ಓದಿರೋದು dayanayak ಅವರು. 1979 ಮುಂಬೈಗೆ ಶಿಫ್ಟ್ ಆಗ್ತಾರೆ. ಹೋಟೆಲ್ ಕೆಲಸ ಮಾಡ್ಕೊಂಡಿದ್ರು ಅವರು. ಹೋಟೆಲ್ ಮಾಲೀಕರ ಸಹಕಾರದಿಂದ ಶಿಕ್ಷಣ ಪಡ್ಕೊಳ್ತಾರೆ. 1995 ಪೊಲೀಸ್ ಹುದ್ದೆಗೆ ಜಾಯ್ನ್ ಆಗ್ತಾರೆ. ಮುಂಬೈ ಭೂಗತ ಲೋಕದ ಕೆಲವರನ್ನು ಎನ್ಕೌಂಟರ್ ಮಾಡಿದಂಥ ಖ್ಯಾತಿ ಕೂಡ ಇವರಿಗೆ ಇದೆ. 1999 ಛೋಟಾ ರಾಜನ್ ಗ್ಯಾಂಗ್ನ ಸದ್ದಡಗಿಸಿದ್ದು ಇದೇ dayanayak. ಇವರ ಎನ್ಕೌಂಟರ್ ಕಥೆಗಳು ಸಿನಿಮಾ ಸೀರಿಯಲ್ ಆಗಿ ಕೂಡ ಪ್ರಸಿದ್ಧಿಯಾಗಿವೆ. ಒಂದು ಕಡೆ ಕನ್ನಡದಲ್ಲೂ dayanayak ಅನ್ನೋ ಸಿನಿಮಾ ಕೂಡ ನಿರ್ಮಾಣವಾಯಿತು. ಬಾಲಿವುಡ್ ಸೇರಿದಂತೆ ಪ್ರತಿಯೊಬ್ಬ ಸೆಲೆಬ್ರಿಟಿಗಳಿಗೂ ಕೂಡ ಇವರು ಬಹಳ ಬಹಳ ಫೇವರೆಟ್ ವ್ಯಕ್ತಿ.